2025ದಾಗ ಒಟ್ಟು 9 ಪೇಂಟಿಂಗ್ಸ್ ನಂದು ಸೇಲ್ ಆಗ್ಯಾವ. ಇವೆಲ್ಲ ಲೆಕ್ಕ. ಸ್ವೀಟ್ ಹಾಕಿದ್ರಾ? ಬೇಡ ಬೇಡ. ಇನ್ಸ್ಟಾಗ್ರಾಮ್ನೇ ನೋಡಿದ್ದೆ ನಾನು ಈ ಥರ ಬ್ಲೌಸ್ಗಳೆಲ್ಲ. ಮಕ್ಳಿಗೆ cake show ತೋರಿಸ್ಬೇಕಂತ ಹೇಳಿ ಬಂದೀವಿ ಇಲ್ಲಿಗೆ. ಇದು ಎಂಟ್ರೆನ್ಸು, ಇಲ್ಲಿಂದ ಒಳಗೆ ಹೋಗ್ಬೇಕು. ಅಲ್ಲಿಂದ ನೋಡೋಣ ಏನೇನದ ಅಂತ ಹೇಳಿ. ಪ್ಯಾಲೇಸ್ ಗ್ರೌಂಡ್ನಾಗ ಇವತ್ತ cake show ನೋಡ್ಲಿಕ್ ಬಂದೀವಿ. ಸ್ಟಾರ್ಟ್ ಆಗಿ ಭಾಳ ದಿವಸ ಆಗಿತ್ತು, ಬಟ್ ನಮಗ್ ಬರಕ್ ಆಗಿರ್ಲಿಲ್ಲ. ಇವತ್ ಬಂದೀವಿ ನೋಡ್ಬೇಕಂತ ಹೇಳಿ. ನಾನು ಮಮ್ಮಿ
ನಾನು ಚೇನ್ ಕೊಡಿಸ್ತೀನಿ ಇರು.
ಅವ ಕಂಡಿದ್ದೆಲ್ಲ ಬೇಡ್ತಾನ ಹಂಗಂತ ಹೇಳಿ ಅವ್ನಿಗೆ ಕರ್ಕೊಂಡ್ ಬರ್ಲಕ್ಕೆ ಅಂಜಿಕೆ ಬರ್ಲಕತ್ತದ ಇವತ್ತ ನಾಳೆ ನನಗ. ಸೊ ಈಗ ಬಂದೀವಿ, ಒಳಗೆ ಎಂಟರ್ ಆಗಿವಿ. ಇನ್ಮೇಲೆ ನೋಡ್ಬೇಕು ಏನೇನವ ಅಂತ ಹೇಳಿ. ನಿಮ್ಗೂ ತೋರಿಸ್ತೀನಿ ನೋಡ್ರಿ ಒಂದ್ಸತಿ. ನಾನೇ ಫಸ್ಟ್ ಟೈಮ್ ಬಂದೀನಿ, ನನಗೂ ಹೊಸ ಎಕ್ಸ್ಪೀರಿಯನ್ಸ್ ಇದು. ನಿಮ್ಮ ಅಜ್ಜಿ ಬನ್ರಿ ನೋಡೋಣ. ಪಾಂಡಾದಲ್ಲಿ ಬಾಜುನೇ ಇದೆಲ್ಲ ಕೇಕಿಂದಾನೇ ಮಾಡ್ಯಾರ ಇದೆಲ್ಲ. ಇದೆಲ್ಲ ಕೇಕೆ ಪೂರ್ತಿ. ಎಷ್ಟು ಜನ ಪ್ಯಾಲೇಸ್ ಮಾಡ್ಯಾರ ಪೂರ್ತಿ. ಇಲ್ಲೆಲ್ಲ ಅದ ಈಗ.
ಮೋನ ಮೋಹನ ಈ ತರ ಎಲ್ಲ ಮಾಡ್ಯಾರ ಇಲ್ಲಿ ಒಳಗ. Christmas window star tree cake. ಈ ತರ ಎಲ್ಲ ಮಾಡ್ಯಾರ, ಚೆನ್ನಾಗ್ ಅನ್ಸತ್ತು. ಏ GRB ತುಪ್ಪ
ಅಮ್ಮ, ನನ್ನ ಬುಕ್ಕಲ್ಲಿ ಇದು GRB.
ಚೆನ್ನಾಗ್ ಮಾಡ್ಯಾರಲ್ಲ.
ಎಲ್ಲ ನೋಡ್ರಿ ನಿಂದಿರ್ತಿದ್ದಾರೆ.
ಅದರಿಂದ ಎಲ್ಲ ಆ ತರ ಎಲ್ಲ ಸ್ವೀಟ್ಸ್ ಮಾಡ್ಬೋದು ಅಂತ.
Sweets. Twinkle twinkle little star rhyme cake ಇದು. Wedding cake, choco wedding cake. 25 ಹಿಂದೆ ಹೋಯ್ತು, 26 ಮುಂದೆ ಬಂತು. ಮುಚ್ಕೊಂಡು ತೆಗಿಯೋಣ ನಾವಿಬ್ರು.
ತೆಗಿಯೋಣ ನೀನು ಕೊಡು.
Car theme, Ronaldo and football theme. ಆಯ್ತು, ಇಷ್ಟೇ. ಅಲ್ಲಿಂದ ಎಂಟ್ರೆನ್ಸ್, ಅಲ್ಲಿಂದ ಬಂದ್ವಿ. ಅಲ್ಲಿಂದ ಆ ಕಡೆಯಿಂದ ಒಂದು ರೌಂಡ್ ಹಾಕೊಂಡು ಇಲ್ಲಿಂದ ಈ ಕಡೆ ಬಂದ್ವಿ. ಆ ಕಡೆ ಬಂದ್ರೆ ಎಲ್ಲ ಇಂಥವೆಲ್ಲ ತಿನ್ನವು ಮಾಡವು ಅವ. ಈಟೇಬಲ್ಸ್ ಬೇರೆ ಬೇರೆ ಭೀಮಾದವ್ರದ್ದು ಅವ. ಯಾರ್ಯಾರು ಬಿಸ್ನೆಸ್ದವ್ರವ್ರು ಇದು ಮಾಡಕತ್ತಾರ. ಅಲ್ಲೊಬ್ರು ಕ್ಯಾರಿಕೇಚರ್ ಮಾಡ್ಲಕತ್ತಿದ್ರು. ನಮ್ಮ ಶ್ರೇಯಸ್ಸಿಗೆ ಮಾಡಿಸ್ಕೋದಿತ್ತು. ಮನ್ಯಾಗ ನಾ ಮಾಡಿರ್ತೀನಿ ಅಂದ್ರೆ ಅವ್ನಿಗೆ ಇದು ಇಲ್ಲ, ಹೊರಗಿಂದ ಮಾಡಿಸ್ಕೋಬೇಕಂತ ದುಡ್ಡು ಕೊಟ್ಟು. ಇದು ಸೋಲಾರ್ದದ ಇದು.
ಈ ಥರ ಎಲ್ಲ ಅವ್ರವ್ರ ಬಿಸ್ನೆಸ್ದೆಲ್ಲ ಒಂದೊಂದು ಸ್ಟಾಲ್ ಹಾಕೊಂಡು ಕುಂತಾರ. ಚೆನ್ನಾಗದ ಒಂಥರ ನೋಡಕ್ಕೆ exhibition. ಈ ಸೆಟ್ ನೋಡಿ ಎಷ್ಟು ಚೆನ್ನಾಗದ, ಇದು ಚೆನ್ನಾಗದ.
ಇದು ನೋಡ್ರಿ
ನೋ ಫೋಟೋ ಅಂದ್ಬಿಡಿ. ಮಸಾಜ್ ಮಾಡ್ತಾರ ಇಲ್ಲಿ.
ರಂಗಾನಿ ನೋಡಿ, ಕಾರ್ಪೆಟ್ ನೋಡ್ರಿ, ಅದು ಮಿಡಲ್ ಇಂದ. ಇಲ್ಲಿ ಒಂದು 15-20 ನಿಮಿಷ ತೊಗೊಳತ್ತೆ, ಯಾಕಂದ್ರೆ ಬುಕ್ಸಿನ ಸೆಕ್ಷನ್ ಬಂತು.
ನೀ ಏನು ನೋಡ್ಬೇಡ ನೋಡ, ಹೇಳ್ತೀನಿ ನಾ ಸುಮ್ಮ.
ನಿಲ್ರಿ ಇಲ್ಲೇ.
ಆಯ್ತು, ಬುಕ್ಸ್ನಾಗ ಇದ್ರ ಹೋದ್ನಂದ್ರ ಆಯ್ತು, ಆ ಬುಕ್ ಶಾಪ್ನಾಗ ಹೊರಗೆ ಬರ್ಲವ. 5D photo ಅಂತ ಎಲ್ಲ. ವಾಟರ್ ಫೌಂಟೈನ್
ಇಲ್ಲೇ ಬಿಟ್ಟು ಮನೆ ಹೋದ ಮಮ್ಮಿ.
ಸಾಕ್ ಮಾಡಿಟ್ರಲ್ಲ. ಮಷಿನ್ಗಳದ್ ನೋಡಿ, ಸಿಂಗರ್ ಮಷಿನ್ ನೋಡಿ. ಅದೇ ದಾರ್ಯಾಗ ಕುಂತ್ಬಿಟ್ಟದ ಅದು. ಎಲ್ಲೋದ್ರ ಅಮ್ಮಣ್ಣ? ಎಷ್ಟು ತಿರ್ಗಾಡ್ರು ಮುಗಿಲಾಗದಿನ. ಆ ಕಡೆನ ಈ ಕಡೆ ನೆಕ್ಸ್ಟ್ ಇದು ಅದ ಪೂರ್ತಿ. ಹೋಗೋಣ ಬಾ ಅಮ್ಮ. ಏನು
ಕಾಣಿಸ್ತಾ ಇದ್ದೀನಿ. ಹಾ,
ಆಫರ್ ಅದಂತ, ಆಫರ್ ಎಲ್ಲ ಕಡೆ ಆಫರ್ ನಡದು. ಬೇಡ.
ಹಿಂಗೆ ಸೆಲೆಕ್ಟ್ ಮಾಡಿದ್ರೆ ಕಾಲ್ ಆಗತ್ತೆ.
ಸೊ ಸಂಡೇ ಲಾಸ್ಟ್ ಅಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರ ಬರ್ಬೋದು, ಬಂದು ನೋಡ್ರಿ. ಇದು ಇದ್ರಾಗದ, ಪ್ಯಾಲೇಸ್ ಗ್ರೌಂಡ್ನಾಗದ. ಮುಗೆಲೆ ಆಗ್ಯದ, ಕಾಲೆಲ್ಲ ನೋಯ್ಸ್ಲಾಗತ್ತವ ನನಗೆ. ಯಾವ ಮನೆಗೆ ಬರ್ಲಾಗತ್ತೀನಿ, ಇನ್ನ ಮುಗೆಲಾಗ್ಯದ. ಅವನ ಡಿಮ್ಯಾಂಡ್ಗಳೇ ಮುಗೆಲ್ಲ. ಸ್ವೀಟ್ ಹಾಕಿದ್ರಾ? ಬೇಡ ಬೇಡ ಬೇಡ, ಟ್ರೈ ಮಾಡಿ. ಇವೆರಡು ಕುಂತಾವ ತಳಗಿಲ್ಲ. ಎಲ್ರು ಕಾಲು ನೋಯಿಸಿ ಹಿಂಗೆಲ್ಲ ಮುತ್ಕೊಂಡು ತಿಲ್ಲಗತ್ತಾರ. ಹೆಂಗದ? ಈ ಕಡೆ ಎಲ್ಲ ಫುಡ್ ಸ್ಟಾಲ್ಗಳವ ಇಲ್ಲೆಲ್ಲ. ಚೆನ್ನಾಗಿದೇನಾ ಇಲ್ಲ? ಮಸ್ತ. ಹುಳಿ ಹುಳಿ ಹುಳಿನಾ?
ಐಸ್ ಕ್ರೀಮ್.
ಟ್ರೈ ಮಾಡ್ಬೋದು, ಮಸ್ತ್ ಒಳಗೆಲ್ಲ. ಬಾಕಿದೇನು ಇಷ್ಟ ಆಗಿಲ್ಲ, ಬಟ್ ತಿಂಡಿ ಮಾತ್ರ ಸೂಪರ್ ಅದ.
ಐಸ್ ಕ್ರೀಮ್ ಇಬ್ಬರು ತಿನ್ಬೇಕಂತ. ಐಸ್ ಕ್ರೀಮ್ ತಿಂದಿರ?
ಐಸ್ ಕ್ರೀಮ್ ಚಲೋ ಅದ, ಇದು ಚಲೋ ಅದ, ಬಜ್ಜಿ ಸೂಪರ್ ಅವ.
ಐಸ್ ಕ್ರೀಮ್ ಚಲೋ ಇದನ.
ಬಜ್ಜಿ ಚೆನ್ನಾಗಿತ್ತು.
ಶುಗರ್ 130 ಎಲ್ಲ.
120. ನಡಿ.
ಆ ಶಾಪಲ್ಲಿ ಏನ್ ತಗೊಂಡ್ರು 10, 20, 30 ಅಂತ.
ಅಲ್ಲೇನು ಕೆಲ್ಸದಿರಲ್ ಬಾ.
ನಡೀರಲ್ಲ.
ಏ ಸುಂಬಾರ, ಏನ್ ಮಾಡ್ಲತ್ತಿದ್ವು?
ಹ್ಯಾಪಿ ನ್ಯೂ ಇಯರ್ ಬರೀತೀನಿ.
ಅವ್ರು ಬರ್ದು ಕೊಟ್ಟಿಲ್ಲ ಅಂತ ಕೇಕ್ ದುಕಾನ್ದವ್ರು, ಇವನೇ ಬರ್ಲಿಕತ್ತಾನ ಅದಕ್ಕೆ ಹ್ಯಾಪಿ ನ್ಯೂ ಇಯರ್ ಅಂತ.
ರೈಟಿಂಗ್ ಹೇಳ್ತೀರಾ?
ಆಹಾ.
ನಾ ಅದಕ್ಕೆ
ಆಕಿ ಕೊಟ್ರ ಆಕಿ ಚಂದ ಬರಿತಿಳು. ಇದ್ರ ಏನಮ್ಮ ಅದೇನು?
ಕ್ಯಾಲಿಗ್ರಫಿ.
ಕ್ಯಾಲಿಗ್ರಫಿದಾಗ.
ಕರ್ಸಿವ್.
ಹಾಂ.
ಈಗ
ಅಕ್ಕಿ ಕರ್ಸಿ ಬರ್ದಿಲ್ಲ ಅಂದ್ರೆ.
ಸರಿ, ಹೇಳಿಲ್ಲ ಇದು.
ಕರ್ಸಿವ್ ಬರೀಲಿ, ನಾ ಬರ್ದಿಲ್ಲ ಅಂದ್ರೆ ನ್ಯೂ ಇಯರ್.
Happy new year. Super super. ಏನ್ಲೇ, ಏನ್ ಬರ್ದಿ?
ಡಿಸೈನ್.
ಪಾಗಲ್.
ಪೂರ ಹೊಲ್ಸು ಎಬ್ಸಿಟ್ರಿ ಅದು ಕೇಕಿಗೆ.
ಹಾಂ, ಮ್ಯಾಚಸ್.
ಪಾಪ.
ರಾತ್ರಿ ಕೇಕ್ ಕಟ್ ಮಾಡ್ಬೇಕಂದ್ರ ಓಸು ಮಂದಿ ದಬಾಕೊಂಡ್ ಬಿದ್ದಿದ್ರು. ಅದಕ್ಕೆ
ಓ ಹೋ ಹೋ ಹೋ, ನಾ ಶಿನ್ಚಾನ್ ನೋಡ್ತೇವೆ ರಾತ್ರಿ.
ಅದಕ್ಕೆ ರಾತ್ರಿ ಕೇಕ್ ಕಟ್ ಮಾಡೋದು ಆಲಿಲ್ಲ. ಈಗ ಇವತ್ತು ರಾತ್ರಿ ಅಂದ್ರ ಯಾಕೆ ಎಲ್ಲರೂ ನಡ್ರಾತ್ರಿ ಕೇಕ್ ಕಟ್ ಮಾಡ್ಲತ್ತಾರ.
ಫಸ್ಟ್ ಇಲ್ಲ ಅಂದ್ರೆ
ನಾವು ಮರುದಿನ ಅಂದ್ರ 1ನೇ ತಾರೀಕು 8 ಗಂಟೆ ಕಟ್ ಮಾಡ್ಲತ್ತೀವಿ ಕೇಕ್. ಸ್ವಲ್ಪ ಏನ್ರ ಹೊಸ ಥರ ಇರ್ಬೇಕಲ್ಲ, ಎಲ್ಲರೂ ಮಾಡಿದ್ದೆ ನಾವು ಮಾಡ್ರಿ ಏನು ಬರ್ತದೆ?
ಬಿಸಿ ಬಿಸಿ ಇದೆ.
ಹಂಗಂತಲ್ಲ, ಮಕ್ಕಳು ಮಲ್ಕೊಂಡಿದ್ರಲ್ಲ ಅಂದ್ರೆ ವರ್ಷನ ಎಲ್ಲ ರಾತ್ರಿನೇ ಕಟ್ ಮಾಡ್ತೀವಿ. ಸುಮ್ಮನೆ ನಗ್ಲತ್ತಾವ ಅವಾಗಿಂದ, ಯಾಕೆ ನಗ್ಲತ್ತಾವೇನೋ ಗೊತ್ತಿಲ್ಲ. ಸೊ ಇನ್ನೊಂದು ಖುಷಿ ವಿಷಯ ಏನಂದ್ರೆ ಒಟ್ಟು 2025ದಾಗ ಒಟ್ಟು 9 ಪೇಂಟಿಂಗ್ಸ್ ನಂದು ಸೇಲ್ ಆಗ್ಯಾವ. ಇವೆಲ್ಲ ಲೆಕ್ಕ. ಸೊ ಅದೊಂದು ಖುಷಿ ಆಯಿತು. ಸೊ ಚಲೋ, ಈಗ ಮತ್ತೆ ಕೇಕ್ ಕಟ್ ಮಾಡ್ತಾರಂತ. ಕೇಕ್ ಕಟ್ ಮಾಡ್ಕೊಂಡು ರಾಘವೇಂದ್ರ ಸ್ವಾಮಿಗೆ ಹೋಗಿ ಬರ್ಬೇಕಂತೇಳಿ 1 ಅವರಿಂದ ವೇಟ್ ಮಾಡ್ಲಾಗತ್ತೀನಿ ನಮ್ಮ ಯಜಮಾನ್ರ ಸಲಾಗ. ಅವಾಗಿಂದ ಕಂಟಿನ್ಯೂ ಕಾಲ್ಸ್ ಅವ ಅವ್ರಿಗೆ, ಹೊರಗೆ ಬರ್ಲಾಗ್ಯಾರ ರೂಮ್ ಬಿಟ್ಟು. ಯಾವಾಗ ಆಗ್ತದೋ ಗೊತ್ತಿಲ್ಲ ಹೋಗಿ ಬರೋದು, ಯಾಕಂದ್ರೆ ಸಿಕ್ಕಾಪಟ್ಟೆ ರಶ್ ಇರ್ತದೆ ಅಲ್ಲಿ. ಖಾಲಿ ಟೈಮ್ನಾಗ ಹೋದ್ರೇ ರಶ್ ಇರ್ತದ. ಮತ್ತು ಇವತ್ತಂತೂ ಹೊಸ ವರ್ಷ, ಭಾಳ ಜನ ಬಂದಿರ್ತಾರೆ ಗುಡಿಗೆ, ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಸೊ ಎಷ್ಟು ರಶ್ ಇರ್ತದನೋ ಗೊತ್ತಿಲ್ಲ, ಹೋದ್ರೆ ಯಾವಾಗ ಬರ್ತೀವೇನೋ. ಚಲೋ, ಹೋಗಿ ಬಂದ್ಮೇಲೆ ಸಿಗ್ತೀನಿ. ಏನೋ ಮಾಡ್ಲತ್ತಾವ ಕಿತಾಪತಿ.
आखिर में फेंक नहीं बोल दिया।
Happy birthday.
Thank you. ಹಿಡಿಯೇ ಎಲ್ಲ ಹೇಳ್ಬೇಕು ಅವಳಿಗೆ.
Happy new year.
Happy new year.
ಏನ್ ಹೇಳ್ಬೇಕು? Happy new year ಅಂತ ಹೇಳ್ಬೇಕಾ?
कितना काटेगा रे?
ಬರ್ರಿ.
ಮರುದಿವ್ಸ ಎಷ್ಟು ಗಂಟೆಗೆ ನಾವು ಕೇಕ್ ಕಟ್ ಮಾಡ್ಲತ್ತೀವಂದ್ರೆ
11.
ರಾತ್ರಿ 11 ಗಂಟೆಗೆ. 11ಕ್ಕಿನ ಎಷ್ಟು ನಿಮಿಷ ಕಮ್ಮದ?
10 ನಿಮಿಷ
10 ನಿಮಿಷ ಅನ್ಕೊಳಮ್ಮ.
ಅನ್ಕೊಳ್ಳ.
ಆಕೆಗೆ ತಿನ್ಸು ಫಸ್ಟ್, ತಿನ್ನು.